ಹಾಯ್, ಭಾಷಾಲೋಕಕ್ಕೆ ಸ್ವಾಗತ. ನೋಡಿ, ನಾನೊಂದು ಬದನೆಕಾಯಿ ಹಿಡ್ಕೊಂಡಿದ್ದೇನೆ. ಇದರಿಂದ ಒಂದು ತವಾ ಫ್ರೈ, ಅಂದ್ರೆ ಕಾವಲಿಗೆಲ್ಲಿ ಹಾಕಿ ಒಂದು ಫ್ರೈ ಮಾಡುವ. ಈಗ ಊಟಕ್ಕಾಯ್ತು, ಗಂಜಿ ಆಗ್ತಾ ಉಂಟು ನೋಡಿ, ಗಂಜಿ ಆಗ್ತಾ ಉಂಟು. ಗಂಜಿಯ ಜೊತೆಗೆ ಇದು ತವಾ ಫ್ರೈ ತುಂಬಾ ಒಳ್ಳೆದಾಗಿರ್ತದೆ. ನಾನು ಯಾವ ರೀತಿ ಮಾಡ್ತೇನೆ ಅಂತ ಈ ವಿಡಿಯೋದಲ್ಲಿ ನೋಡುವ.
ನೋಡಿ, ಈಗ ಬದನೆಕಾಯಿಯನ್ನು ಈ ರೀತಿ ರೌಂಡ್ ರೌಂಡಾಗಿ ಕಟ್ ಮಾಡಿಕೊಳ್ಬೇಕು. ಅದಕ್ಕೆ ದೊಡ್ಡ ಬದನೆಕಾಯಿ ಆದರೆ ಒಳ್ಳೆಯದಾಗ್ತದೆ, ಅದು ಈ ಜಾತಿ ಆದರೆ ತುಂಬ ಒಳ್ಳೆಯದಾಗ್ತದೆ. ಇದು ಎಷ್ಟು ದಪ್ಪ ಅಂದರೆ ತುಂಬ ದಪ್ಪ ಅಲ್ಲ, ತುಂಬ ತೆಳುವಾಗಿಯೂ ಅಲ್ಲ, ಆ ರೀತಿಯಾಗಿ ಹೋಳುಗಳನ್ನು ಮಾಡಬೇಕು ನೋಡಿ, ಈ ರೀತಿಯಾಗಿ. ತುಂಬ ತೆಳುವಾದರೂ ಆಗುವುದಿಲ್ಲ, ಅದು ಬೇಗ ಆಗ್ತದೆ. ಹಾಗೆ ಈ ರೀತಿ ಎಲ್ಲವನ್ನು ಕಟ್ ಮಾಡಿ ಸಿದ್ಧ ಮಾಡಿಟ್ಟುಕೊಳ್ತಾ ಇದ್ದೇನೆ ನೋಡಿ. ಈಗ ಇದನ್ನು ನೀರಿಗೆ ಹಾಕಿಕೊಳ್ತಾ ಇದ್ದೇನೆ. ನೀರಿಗೆ ಹಾಕುವುದು ಯಾಕೆಂದರೆ ಅದು ಸ್ವಲ್ಪ ಬೆಳೆದಿದೆ, ಹಾಗಾಗಿ ನೀರಿಗೆ ಹಾಕಿಕೊಳ್ತಾ ಇದ್ದೇನೆ. ತುಂಬ ಎಳೆದಾದರೆ ನೀರಿಗೆ ಹಾಕುವುದು ಬೇಡ, ಹೊರಗಿನಿಂದ ಒಮ್ಮೆ ತೊಳೆದ್ರೆ ಸಾಕಾಗ್ತದೆ. ನೀರಿಗೆ ಹಾಕಿ ಎಲ್ಲ ನೀರನ್ನೆಲ್ಲ ತೆಗೆದು ಇಟ್ಟುಕೊಂಡಿದ್ದೇನೆ ಈಗ. ಈಗ ಬದನೆಗೆ ಹಚ್ಚಲಿಕ್ಕೆ ಒಂದು ಪುಡಿ ಸಿದ್ಧ ಮಾಡುವ. ಅದಕ್ಕೆ ಒಂದೂವರೆ ಸ್ಪೂನು ಕಡಲೆ ಹಿಟ್ಟು ತಗೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಮೆಣಸಿನ ಹುಡಿ ಹಾಕಿಕೊಳ್ಬೇಕು. ಒಂದು ಚಿಟಿಕೆಯ ಅರಶಿನವನ್ನು ಹಾಕ್ತಾ ಇದ್ದೇನೆ. ಈಗ ಇದು ಒಣಗಿಸಿದ ಮಾವಿನಕಾಯಿ ಪುಡಿ ಅಂದರೆ ಆಮ್ಚೂರ್ ಪೌಡರನ್ನು ಹಾಕ್ತಾ ಇದ್ದೇನೆ ಹುಳಿಯ ಬದಲಿಗೆ. ಅದನ್ನು ಒಂದೂವರೆ ಸ್ಪೂನ್ ಹಾಕಿದ್ದೇನೆ ಸಣ್ಣ ಸ್ಪೂನಲ್ಲಿ. ಈಗ ಇಂಗು ಇಂಗನ್ನು ಕೂಡ ಹಾಕ್ತಾ ಇದ್ದೇನೆ. ಈಗ ಗರಂ ಮಸಾಲೆ ಹಾಕ್ತಾ ಇದ್ದೇನೆ ನೋಡಿ, ಬೇಕಾದರೆ ಹಾಕ್ಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾದವರೆಲ್ಲ ಹಾಕ್ಬೋದು. ಮತ್ತು ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು, ಅದು ಬದನೆ ಬ ಹೋಳುಗಳಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನು ಹಾಕಿ ಕೊಡ್ತಾ ಇದ್ದೇನೆ. ಅದನ್ನೆಲ್ಲ ಹಾಕಿ ನಾನು ಒಣ ಆಗಿ ಅಂದರೆ ನೀರು ಹಾಕದೆ ಮಿಕ್ಸ್ ಮಾಡಿ ಇಟ್ಟುಕೊಳ್ತಾ ಇದ್ದೇನೆ. ನಾನಿಲ್ಲಿ ನೀರು ಹಾಕುವುದಿಲ್ಲ. ಹಾಗೆ ಈಗ ನೋಡಿ ಅದನ್ನೀಗ ಇದಕ್ಕೆ ಬದನೆಗೆ ಹಚ್ಚಬೇಕಲ್ಲ, ಈಗ ಒಂದೊಂದೇ ಬದನೆ ಹೋಳುಗಳಿಗೆ ಎರಡು ಬದಿಗೆ ಹಾಗೆ ಒಣವಾಗಿಯೇ ಹಚ್ಚುತ್ತಾ ಇದ್ದೇನೆ. ಪುಡಿ ಪುಡಿಗೆ ನೀರು ಹಾಕಲಿಲ್ಲ. ನನಗೆ ನೀರು ಹಾಕಿದರೆ ಅಷ್ಟೊಂದು ಇಷ್ಟ ಆಗುವುದಿಲ್ಲ, ಅಂದರೆ ಅದು ತುಂಬ ದಪ್ಪ ಬ ಹಚ್ಚಬೇಕಾಗ್ತದೆ. ಒಣ ಪುಡಿ ಅಂದರೆ ಈ ರೀತಿಯಾಗಿ ತೆಳುವಾಗಿ ಹಚ್ಚಬೋದು ನೋಡಿ, ಎರಡೂ ಬದಿಗೆ ಹಚ್ಚಿ ಇಡ್ತಾ ಇದ್ದೇನೆ. ಆ ರೀತಿ ಕೂಡ ಇಷ್ಟ ಇದ್ದರೆ ಆ ರೀತಿ ಕೂಡ ಮಾಡ್ಬೋದು ನೋಡಿ. ಈ ರೀತಿಯಾಗಿ ಎರಡೂ ಬದಿಗೂ ಹಚ್ಚಿ ಇಟ್ಟುಕೊಳ್ತಾ ಇದ್ದೇನೆ.
ಹಚ್ಚಿ ಐದು ನಿಮಿಷ ಇಟ್ಟರೆ ಸಾಕದು ಚೆನ್ನಾಗಿ ಎಳೀತದೆ ನೋಡಿ. ಈಗ ಎಲ್ಲದಕ್ಕೂ ಹಚ್ಚಿ ಆಗಿದೆ, ಅದು ಕಲರ್ ಕೂಡ ಚೇಂಜೇ ಆಗಿದೆ, ನೋಡ್ಬೋದು ನೀವು. ಈಗ ಈಗ ಒಂದು ಕಾವಲಿಯನ್ನು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ಯಾವ ಎಣ್ಣೆ ನಾವು ಉಪಯೋಗಿಸ್ತೇವೆ ಅಡಿಗೆಗೆ ಅದನ್ನೇ ಹಾಕ್ಬೋದು. ನಾನು ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದರೆ ಒಳ್ಳೆಯದಾಗ್ತದೆ ಅದಕ್ಕೆ. ಹಾಗೆ ಒಂದು ಎರಡು ಸ್ಪೂನೆಲ್ಲ ಎಣ್ಣೆ ಹಾಕಿದ್ದೇನೆ. ಅದನ್ನೀಗ ಚೆನ್ನಾಗಿ ಸ್ಪ್ರೆಡ್ ಮಾಡ್ತಾ ಇದ್ದೇನೆ ನೋಡಿ. ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಳ್ಬೇಕು ಎಣ್ಣೆಯನ್ನು. ಈಗ ನೋಡಿ ಕಾವಲಿ ಚೆನ್ನಾಗಿ ಕಾದಿದೆ. ನಾವು ಹಚ್ಚಿಟ್ಟಂಥ ಬದನೆ ಹೋಳುಗಳನ್ನು ಈ ರೀತಿಯಾಗಿ ರೌಂಡಾಗಿ ಹತ್ತಿರ ಹತ್ತಿರವಾಗಿ ಇಟ್ಟುಕೊಂಡ್ರಾಯಿತು. ಮಧ್ಯಮ ಉರಿಯಲ್ಲಿ ಇರಬೇಕು. ಈ ರೀತಿಯಾಗಿ ಇಟ್ಟು ಮೇಲಿನಿಂದ ಕೂಡ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಬೇಕು. ಎರಡೂ ಬದಿಗೆ ಎಣ್ಣೆ ಬೇಕಾಗ್ತದೆ. ಹಾಗೆ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸಿದರೆ ಆಯಿತು. ನೋಡಿ ಈಗ ಐದು ನಿಮಿಷ ಆಗಿದೆ, ನೋಡ್ಬೋದು ನೀವು ಬೆಂದಿದೆ ಅದು. ಈಗ ಅದನ್ನು ಮಗುಚಿ ಹಾಕಿಕೊಳ್ಬೇಕು ಎಲ್ಲವನ್ನು ಕೂಡ. ನೋಡಿ ಈ ರೀತಿ ಎಲ್ಲವನ್ನು ಮಗುಚಿ ಹಾಕ್ತಾ ಇದ್ದೇನೆ. ಕೆಲವು ಮಧ್ಯದಲ್ಲಿ ಕಾದು ಜಾಸ್ತಿ ಆಗಿದೆ, ಅದನ್ನು ತೆಗೆದಿಟ್ಟುಕೊಂಡಿದ್ದೇನೆ. ಈ ರೀತಿಯ ಎರಡು ಬದಿ ಚೆನ್ನಾಗಿ ಬೇಯಿಸಿದರೆ ಆಯ್ತು. ಇದು ನೋಡಿ ಬೆಂದಿದೆ. ಈಗ ಸ್ಟವನ್ನು ಆಫ್ ಮಾಡಿಕೊಂಡಿದ್ದೇನೆ ನೋಡಿ. ಆಯ್ತು, ಇದು ಅಷ್ಟೇ. ಈಗ ಇದನ್ನು ತೆಗೆದುಕೊಂಡ್ರೆ ಆಯಿತು. ನೋಡಿ ಬದನೆ ಫ್ರೈ ಎಷ್ಟು ಸಿಂಪಲಾಗಿ ರೆಡಿ ಆಯಿತು ನೋಡಿ. ಬದನೆ ತವಾ ಫ್ರೈ ತುಂಬ ರುಚಿಯಾಗಿರ್ತದೆ. ಎಷ್ಟು ಮೃದು ಆಗ್ತದೆ ಅಂದರೆ ಬದನೆ ಇಷ್ಟಪಡದವರು ಇಷ್ಟಪಡ್ತಾರೆ ಮಾತ್ರ ಇದನ್ನು ತಿಂದರೆ. ನನಗೆ ಇದೊಂದಿದ್ದರೆ ಸಾಕು, ಬೇರೆ ಏನು ಬೇಡ ಅಂತ ಅನ್ನಿಸ್ತದೆ, ಅಷ್ಟು ರುಚಿಯಾಗಿರ್ತದೆ. ಈಗ ನೋಡಿ ಬದನೆ ತವಾ ಫ್ರೈ ರೆಡಿಯಾಗಿದೆ ನೋಡಿ. ನೀವು ಮಾಡಿ ನೋಡಿ. ಈಗ ನೋಡಿ ಕುಚ್ಚಲಕ್ಕಿ ಗಂಜಿಯ ಜೊತೆಗೆ ಬದನೆ ತವಾ ಫ್ರೈಯನ್ನು ಕೂಡ ಹಾಕಿ ತಿನ್ ಊಟ ಮಾಡ್ತಾ ಇದ್ದೇನೆ ನೋಡಿ. ಹಾಗಾದರೆ ನೀವು ಮಾಡಿ ನಿಮ್ಮ ಅಭಿಪ್ರಾಯವನ್ನು ಹೇಳಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.